ನಮಸ್ತೆ, ನಾವು ಅಶ್ವತ್ಥಾಮ ಗುಂಪಿನಿಂದ ಬಂದಿದ್ದೇವೆ. ಇವತ್ತು ಬಿಲ್ಲಹಬ್ಬ ಪಾಠದ ನಾಟಕವನ್ನು ಪ್ರದರ್ಶಿಸುತ್ತೇವೆ.
ನಮಸ್ತೆ, ನನ್ನ ಹೆಸರು ಶಶಾಂಕ್. ನಾನು ದುರ್ವಿಧ ಪಾತ್ರವನ್ನು
ನಮಸ್ತೆ, ನನ್ನ ಹೆಸರು ಸಮರ್ಥ್. ನಾನು ವಸುದೇವನ ಪಾತ್ರ ವಹಿಸುತ್ತಿದ್ದೇನೆ.
ನಮಸ್ತೆ, ನನ್ನ ಹೆಸರು ಆದಿತ್ಯ. ನಾನು ಶೈಲಿಕರ ಪಾತ್ರದಲ್ಲಿ.
ನಮಸ್ತೆ, ನನ್ನ ಹೆಸರು ಬೃಂದ. ನಾನು ದೇವಕಿಯ ಪಾತ್ರವನ್ನು ವಹಿಸುತ್ತಿದ್ದೇನೆ.
ನಮಸ್ತೆ, ನನ್ನ ಹೆಸರು ಸ್ಪಂದನ. ನಾನು ಕಂಸ ಪಾತ್ರವನ್ನು ವಹಿಸುತ್ತೇನೆ.
ನಮಸ್ತೆ, ನನ್ನ ಹೆಸರು ಅಂಕಿತಾ. ನಾನು ದೃಶ್ಯ ಎರಡರಲ್ಲಿ ಕಂಸನ ಪಾತ್ರವನ್ನು ವಹಿಸುತ್ತಿದ್ದೇನೆ.
ನಮಸ್ತೆ, ನನ್ನ ಹೆಸರು ತನ್ಮಯಿ. ನಾನು ಈ ನಾಟಕದಲ್ಲಿ ಮಂತ್ರಿಯ ಪಾತ್ರವನ್ನು ವಹಿಸುತ್ತಿದ್ದೇನೆ.
ರಾತ್ರಿ ಮಹಾರಾಜ ಕಂಸನ ಅರಮನೆ. ಬಿಸಿಲು ಮಚ್ಚು. ಅಲ್ಲಿ ಮಂತ್ರಿ ವೈದ್ಯರು ಗುಸುಗುಸು ಮಾತನಾಡುತ್ತಿದ್ದಾರೆ. ಒಬ್ಬ ಸೇವಕ ಓಡಿ ಬಂದು ಒಡೆಯರು ಬರ್ತಾ ಇದ್ದಾರೆ ಎನ್ನುತ್ತಾನೆ. ಮಂತ್ರಿ ಮತ್ತು ಇತರರು ತಕ್ಷಣ ಎದ್ದು ಕಂಸನನ್ನು ನಿರೀಕ್ಷಿಸುತ್ತಾ ನಿಲ್ಲುತ್ತಾರೆ. ಎರಡು ಪಕ್ಕದ ದೀವಟಿಗೆಯವರು. ಕಂಸ ರಂಗಕ್ಕೆ ಧಾವಿಸುತ್ತಾನೆ. ಮೆಟ್ಟಿಲು ಹತ್ತಿ ಬಂದಿದ್ದರಿಂದ ಎದುರಿಸುತ್ತಾ ಇದ್ದಾನೆ. ಮಹಾರಾಜ ಕಂಸರು ಆಗಮಿಸುತ್ತಿದ್ದಾರೆ.
ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋಗಿವೆ. ಯಾರು ಯಾರು ಈ ಕೃಷ್ಣ? ಹಾಲು ಕೊಡಲು ಬಂದ ಪೂತನಿಯ ರಕ್ತ ಹೀರಿದನಂತೆ. ಸವಾರಿ ಮಾಡುವಂತ ಬೆನ್ನೊಡ್ಡಿದರೆ ಶಕಟನ ಬೆನ್ನೇ ಮುರಿದನಂತೆ. ಅವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ. ಗೋವರ್ಧನ ಬೆಟ್ಟ ಎತ್ತುಚ್ಚಿ ಛತ್ರಿಯಾಗಿ ಹೋಯಿತು. ಯಾರು ಯಾರು ಈ ಕೃಷ್ಣ? ಆ ಗೊಲ್ಲರ ಬೋರನ್ಗೆ ಈ ಪಾಟಿ ಶಕ್ತಿನ? ಯಾರೀ ಕೊಟ್ರಿ ಈ ಶಕ್ತಿನ? ಎಲ್ಲಿಂದ ಬಂತ್ರಿ ಈ ಶಕ್ತಿ?
ನಮ್ಮ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ.
ನಮ್ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ. ಎಷ್ಟ್ ದಿನ ರೀ ಶೋಧನೆ ಮಾಡೋದು? ಬೆಂಕಿ ಕಾಲಿಟ್ರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ, ನಿಮ್ಮ ಮುಖಕ್ಕೆ ಮಂಗಳಾರತಿ ಅಂತ.
ಮಾಹಿತಿ ಸಂಗ್ರಹದ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ್ ಕೊನೆ ಹಂತಕ್ಕೆ? ಬರ್ಲಿ ಬಿಡಿ, ಬೇಜಾರ್ ಮಾಡ್ಕೋಬೇಡಿ ಇವ್ರೆ. ನಾ ಹೇಳಿದ್ನಲ್ಲ, ಆ ಇಬ್ರು.
ಇವರೇ ಒಡೆಯ, ಶೈಲಿಕ.
ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು. ಕಾಲಲ್ಲ, ನಿಮ್ಮ
ಶಭಾಷ್, ಇದು ಕೈಯಲ್ಲ, ಕಾಲಲ್ಲ, ಎಕಡಾನೂ ಅಲ್ಲ, ಯಮಪಾಶ ತಿಳ್ಕೊಳ್ಳಿ. ಹಾ, ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ, ಸಾಹೇಬರು ಬಂದು ಖುದ್ದು ಪರಾಮರ್ಶಿಸಿದ್ದಾರೆ.
ಹೌದು ಒಡೆಯ, ಪೀಡಾಕರ್ತಿ ಇರೋದು ಒಂದೇ ಹೆಬ್ಬಾಗಿಲು. ಬಾಗಿಲುವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲುವಾಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲ್ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳುತ್ತೆ ಬೀಳುತ್ತೆ. ಇಡೀ ರಜನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿದೆ. ಆ ಕೀಲು ಏನಾದ್ರು ಎಳೆದು ಬಿಟ್ಟರೆ ಮುಗೀತು.
ಎಲ್ಲರೂ ಬರೋ ಬಾಗ್ಲಲ್ಲೇ ನಾನು ಬರ್ಬೇಕಾ ಮತ್ತೆ? ಅಬ್ಬಾ, ಒಳ್ಳೆ ರಾಕ್ಷಸಿ ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಆ ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗ್ಲಲ್ಲಿ ತಾನೇ ಬರ್ಬೇಕು.
ನಾನೇನ್ ಮಾಡ್ತೀನಿ
ಅಂತೀರಿ, ನನ್ ತಲೆ ತಿಂತೀರಿ. ಸುಮ್ಮನೆ ಇನ್ನೊಂದ್ ಬಾಗ್ಲು ಹೋಗಿ.
ಬಾಗ್ಲ.
ಎಲ್ಲರೂ ಬರೋ ಬಾಗ್ಲಲ್ಲೇ ನಾನು ಬರ್ಬೇಕಾ ಮತ್ತೆ?
ಆದ್ರೆ ಒಡೆಯ,
ನಿಮ್ ಒಳ್ಳೆ ಅಳಿಯ ಸಕ್ಕಲಿಯ ನೀ ಬಾರಯ್ಯ ಈ ಕಡೆ. ನಮ್ ಪಟ್ಟದ ಆನೆ ಹೇಗಿದೆ? ಅದರ ಹೆಸರೇನು? ಹಾ, ಕುವಲಯಂ ಪೀಡ, ಕುವಲಯ ಪೀಡ.
ಔಷಧ ಪಟ್ಟಿ ಎಲ್ಲ ತಯಾರಿ ಮಾಡ್ತಿದ್ದೇವೆ. ಹಳದಿ ಬಣ್ಣ ಬಂದ್ರೆ ಸಾಕು, ಗೀತ್ ಅಂತ ಬೀಳುತ್ತೆ.
ಕೆಲಸ ಆದ್ಮೇಲೆ ಮಣ್ಣು ಹಾರಿಸಿ ಸುಟ್ಟು ಹಾಕ್ಬಿಡಿ. ತರ್ಲೆ ಗಿರ್ಲೆ ಮಾಡಿತ್ತು, ಮಕ್ಳು ಮರಿ ಇರ್ತವೆ ಪಾಪ.
ಅಲ್ವೇ ಮತ್ತೆ?
ನೀವಿನ್ನು ಹೊರಗೆ ಸ್ವಲ್ಪ ಇರಿ, ಸ್ವಲ್ಪ ಇರಿ. ಓಡೋಗಿದ್ದ ವಿಷಯ ಯಾರಿಗೂ ಗೊತ್ತಾಗಬಾರದು. ಈ ಊರಿನಲ್ಲಿ ಕಂಬ ಕಂಬಕ್ಕೂ ಕಿವಿ. ಕಮಕ್ ಕಿಮಕ್ ಎಂದರೆ ಇದು ಕೈಯಲ್ಲ, ಕಾಲಲ್ಲ, ಎಕಡಾನೂ ಅಲ್ಲ.
ಯಮಪಾಶ.
ಬಲೆ ತಮಾಷೆ ಕಣ್ರಿ ನೀವು, ಬಲೆ ತಮಾಷೆ ಕಣ್ರಿ ನೀವು. ಮಂತ್ರಿ, ಇವರ ಮೇಲೊಂದು ಕಣ್ಣಿಟ್ಟಿರು. ರಾಜಕೀಯದಲ್ಲಿ ಯಾರು ನಂಬಬಾರದು, ನಿನ್ನನ್ನು ಕೂಡ. ಬಾ, ನನ್ನ ಕೂತ್ಕೋ.
ಮಂಡಿಯಲ್ಲಿ ಕೊಂಚ ಮಾಂಸ ಇರಬೇಕು.
ನೀವು ನೋಡಿದ್ದೀರೇನ್ರಿ? ನೀವು ನೋಡಿದ್ದೀರೇನ್ರಿ? ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನ್ನ?
ಓಹೋ, ನೋಡಿದೆ ಒಡೆಯ.
ಹೇಗಿದ್ದಾನೆ?
ಇದ್ದಾನೆ ಒಡೆಯ.
ಹೇಗಿದ್ದಾನ್ರಿ ಆ ಪಟಿಂಗ?
ಇದ್ದಾನೆ ಒಡೆಯ.
ಹೊಟ್ಟೆಯಲ್ಲಿ ಹುಟ್ಟಿದ್ಮೇಲೆ ಇದ್ದಾನೆ ಗೊತ್ತು. ಹೇಗಿದ್ದಾನೆ ಅವ? ಯಾವ ರೀತಿ ಇದ್ದಾನೆ ಅವ? ಹೊಟ್ಟೆಯಲ್ಲಿ ಹುಟ್ಟಿದ್ಮೇಲೆ ಒಂದಾದ್ರೂ ಹೋಲಿಕೆ ಇರ್ಬೇಕು. ಕಣ್ಣು, ಮೂಗು, ಕಿವಿ, ಗದ್ದ ಏನಾದ್ರೂ ಹೋಲಿಕೆ ಇರ್ಬೇಕಲ್ಲ. ಈಗ ನನ್ನ ನೋಡಿ, ಈ ಕೈ ಬೆರಳುಗಳೆಲ್ಲ ನನ್ನ ಅಪ್ಪಂದೆ, ಆದ್ರೆ ಈ ಕೈ ಮಾತ್ರ ನಂದು.
ವಸುದೇವ ದೇವಕಿ ಹೋಲಿಕೆ ಏನೂ ಇರಲಿಲ್ಲ, ಆದ್ರೆ ಈ ಕೈ ಮಾತ್ರ.
ಕೈ ಮಾತ್ರ
ಹೀಗೆ ಇತ್ತು.
ಎಲ್ಲ ಇನ್ನ ಮಕ್ಳು ಸೋದರ ಮಾವನ್ನೂ ಹೋಲ್ತಾವೇನ್ರಿ?
ನಿಧಾನ ಕತ್ತಲು. ದೃಶ್ಯ 2. ವಸುದೇವ ದೇವಕಿಯರನ್ನು ಕಂಸ ಬಂಧಿಸಿಟ್ಟಿರುವ ಸ್ಥಳ. ಇಬ್ಬರು ಸ್ವರ್ಣ ಶೃಂಗೇರಿಸಿದರು. ದೇವಕಿ ವಾತಾಯನದ ಬಳಿ ನಿಂತಿದ್ದಾಳೆ. ವಸುದೇವ ಚಿಂತಾಮಗ್ನನಾಗಿ ನಿಂತಿದ್ದಾನೆ.
ಮಕ್ಕಳು ಅಂತ ಹೇಳಿದ ಎಷ್ಟೆಷ್ಟೋ ಬೆಳೆದಿದ್ದಾರೆ ಮಕ್ಕಳು ಅಂತ. 16 ವರ್ಷ ಆಯ್ತು ಕೃಷ್ಣ ನೋಡಿ. ನನ್ನ ಕಣ್ಣಲ್ಲೇನೋ ಅವನ್ನ ಎಳೆಕೂಸೆ. ಲೋಕದ ಎಲ್ಲಾ ಮಕ್ಕಳು ಅಪ್ಪ ಅಮ್ಮಂದಿರ ಕಣ್ಣೆದುರು ದಿನ ದಿನ ಚೂರು ಚೂರು ಬೆಳೆಯುತ್ತಾರೆ. ಮಕ್ಕಳು ಬೆಳೆಯೋದು ನೋಡೋ ಅಪ್ಪ ಅಮ್ಮಂದಿರ ಪುಣ್ಯವೇ ಪುಣ್ಯ. ಮಕ್ಕಳನ್ನ ಕಾಡಿಸಲಿಲ್ಲ, ಹಾರಿಕೆ ಮಾಡಲಿಲ್ಲ, ದೊಡ್ಡದನ್ನು ಕೇಳಲಿಲ್ಲ, ತೂಗಲಿಲ್ಲ.
ಓಹೋ, ಮಹಾರಾಜ, ಬಾ. ನಿದ್ದೆ ಬಂತ ಭಾವ? ಹ್ಞೂ, ಬರ್ದೆ ಏನ್ ಮಾಡುತ್ತೆ? ಅರಸ ನಂಬಿಕೆ ಇಲ್ಲ, ದೆವ್ವದ ಕಾಟ ಇಲ್ಲ. ಬಾ, ಓಹೋ, ನನ್ನ ಮನೆಯಲ್ಲಿ ನನಗೆ ಉಪಚಾರನಾ?
ಕೂತುಕೋ.
ನನಗಂತೂ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ.
ನಿನ್ನ ತುಂಬಲ ನಿನ್ನ ಕೂತುಕೋ. ರಾಜಕಾರಣೇ ಹಾಗೆ, 10 ಜನರ ಮಧ್ಯೆ ಕೂತೆಲ್ಲ ಅದು ಏಕಾಂಗಿ ಏಕಾಂಗಿ ಹೊತ್ತಿದವರು ಮುಚ್ಚದೆರಡು.
ಮೊದ್ಲಿಂದನೂ ಅಷ್ಟೇ, ಬರೇ ತಮಾಷೆ ನೀನು.
ದೇವಕಿ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು.
ಹಾಲ ಹಾಲಾಹಲ ಕುಡಿಯೋರು ನಾವು, ಹಾಲು ಗೀಲು ಹಿಡ್ಸಲ್ಲ ನಮಗೆ. ಕ್ಷೀರಸಾಗರದ ಮಂಥನದ ಕತೆ ಗೊತ್ತಲ್ಲ ನಿನಗೆ. ಬೇಡ ದೇವಕಿ, ಹಾಲು ಗೀಲು ಏನು ಬೇಡ, ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ.
ನಿನ್ನ ತುಂಬಲ ನಿನ್ನ ಕೂತುಕೋ, ಮಾತಾಡು ಮಹಾರಾಜ.
ನೋಡಿದ್ಯಾ ನೋಡಿದ್ಯಾ, ಇನ್ನೂ ನನ್ನ ಮೇಲೆ ನನ್ನ ತಂಗಿ ಮೇಲೆ ನಿನಗೆ ಪ್ರೀತಿ ಇಲ್ಲ ಅನ್ಕೊಂಡ್ಯಾ? ಸಂಕೋಲೆ ಹಾಕ್ಸಿದೀನಿ ನಿಜ, 100ಕ್ಕೂ 100 ಶುದ್ಧ ಅಪರಂಜಿ ಇದು. ಕೊರಳಿಗೆ ಒಂದೆಳೆ, ಕಾಲಿಗೆ ಎರಡೆಳೆ, ಎಲ್ಲ ಚಿನ್ನದ್ದೇ. ಇರ್ಲಿ ಬಿಡು ಭಾವ, ನಿಮಗೊಂದು ವಿಶೇಷ ಸುದ್ದಿ ಹೇಳ್ಬೇಕು. ಇವತ್ತು ಮಧುರಾ ನಗರದಲ್ಲಿ ಧನುರ್ಯಾಗ ಮಹೋತ್ಸವ. ಎಲ್ಲಾ ಕಡೆಯಿಂದಲೂ ಸಾಹಸಿ ಯುವಕರು ತಮ್ಮ ತಮ್ಮ ಶಕ್ತಿಯನ್ನು ಪ್ರದರ್ಶಿಸಬೇಕು. ಏನ್ ಹುಚ್ಚ ಒಬ್ಬರು.
ಇವತ್ತ ಬಿಲ್ಲಹಬ್ಬ?
ನಿಮಗೆ ಗೊತ್ತಿಲ್ವಾ? ಅದೃಷ್ಟವಂತರು ನೀವು, ನಿಮಗೇನೂ ಗೊತ್ತಾಗಲ್ಲ. ಒತ್ತೊತ್ತಿಗೆ ಊಟ, ಒತ್ತೊತ್ತಿಗೆ ನಿದ್ದೆ, ಬಿಸಿಲಲ್ಲಿ ಬೇಯೋ ಹಾಗಿಲ್ಲ, ಮಳೆಯಲ್ಲಿ ತೊಯ್ಯೋ ಹಾಗಿಲ್ಲ. ನಾಲ್ಕು ಗೋಡೆ ಮಧ್ಯೆ ನಿಮ್ದು ಒಂದು ಪ್ರಪಂಚ. ಪ್ರಪಂಚ. ಒಂದ್ ನೊಣ ಕೂಡ ಹೊರಗೆ ಹೋಗೋ ಹಾಗಿಲ್ಲ, ಒಂದ್ ನೊಣ ಕೂಡ ಒಳಗ್ ಬರೋ ಹಾಗಿಲ್ಲ.
ಬಂತು ಸೆರೆಮನೆಯೊಳಗೆ ಬಂದೇ ಬಿಡ್ತು.
ನೆಮ್ಮದಿ ಸೆರೆಮನೆಯಿಂದ ಹೊರಗೆ.
ಆದ್ರೂ ಆದ್ರೂ ದೇವಕಿ, ಬಂಧನದಲ್ಲಿದ್ದು ನೀವು ಬಯಲಲ್ಲಿ, ನಾವು ಬಯಲಲ್ಲಿದ್ದು ನಾವು ಬಯಲಲ್ಲಿ ಬಂದಿಗಳು. ಎಲ್ಲೋದ್ರೂ ಆ ಅಂಗರಕ್ಷಕರ ಪೀಡೆ. ನಿಶ್ಚಿಂತವಾಗಿ ಊಟ ಮಾಡೋ ಹಾಗಿಲ್ಲ, ನಿಶ್ಚಿಂತವಾಗಿ ನಿದ್ದೆನೂ ಮಾಡೋ ಹಾಗಿಲ್ಲ. ಕಣ್ಣು ಮುಚ್ಚಿದ್ರೆ ಸಾಕು ದಗ ಬಗ ಕುಣಿತ. ನಾನು ಕೊಲ್ಸಿದ ಎಲ್ಲ ಮಕ್ಕಳು ನನ್ನ ಕಣ್ಮುಂದೆ ಬರ್ತಾವೆ. ನಾನು ಕೊಲ್ಸಿದ ಎಲ್ಲ ಮಕ್ಕಳು ನನ್ನ ಕಣ್ಮುಂದೆ ಬರ್ತಾವೆ. 16 ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಅದೆಷ್ಟು ಮಕ್ಕಳು ಹುಟ್ಟಿದವು. ಎಲ್ಲರೂ ಕೊಲ್ಲಿಸಿದೆ. ಆ ಕೃಷ್ಣನ ಮಾತ್ರ ಕೊಲ್ಲಿಸಲಿಕ್ಕೆ ಆಗ್ಲಿಲ್ಲ. ಹೊಟ್ಟೆಲಿ ಬೆನ್ನಿಗೆ ಬಿದ್ದ ಅಂಟಿಗಿಂತ ಹೊಟ್ಟೆಲಿ ಹುಟ್ಟಿದ ಕೂಸು ನಿನಗೆ ದೊಡ್ಡಲ್ಲ. ಹೇಳು ದೇವಕಿ, ನಿನ್ನ ಮಗನು ಎಲ್ಲಿ ಬಚ್ಚಿಟ್ಟಿದ್ದಿ ಹೇಳು. ಹೇಳು ದೇವಕಿ, ನಿನ್ನ ಗಂಡನ್ನು ಎಲ್ಲಿ ಬಚ್ಚಿಟ್ಟಿದ್ದಿ ಹೇಳು. ನಿನ್ನ ಮಗನ್ನು ಎಲ್ಲಿ ಬಚ್ಚಿಟ್ಟಿದ್ದಿ ಹೇಳು. ನಿನ್ನ ಮಗುವನ್ನು ಎಲ್ಲಿ ಬಚ್ಚಿಟ್ಟಿದ್ದಿ ಹೇಳು ದೇವಕಿ, ಹೇಳು ಹೇಳು ಹೇಳು. ಹೇಳು ದೇವಕಿ, ಹೇಳು.
ನಾನು ನಿಜ ಹೇಳಿದ್ರೆ ನೀವು ನಂಬೋದಿಲ್ಲ.
ದೇವಕಿ!
ನಾನ್ ನಂಬ್ತೀನಿ, ಹೇಳು ದೇವಕಿ, ಹೇಳು.
ಬಚ್ಚಿಟ್ಟಿದ್ದು ನಿಜ. 9 ತಿಂಗಳು ಇಲ್ಲಿ ಬಚ್ಚಿಟ್ಟಿದ್ದೆ.
ಮತ್ತೆ ಅದೇ ಬೊಗಳೆ, ಹೇಳೆ. ಛೇ, 16 ವರ್ಷದ ಹಿಂದೆ ಎಷ್ಟು ಮಕ್ಕಳು ಹುಟ್ಟಿದವು? ಲಕ್ಷ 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 ಮಕ್ಕಳು. ಆದ್ರೆ ಆ ಕೃಷ್ಣನು ಮಾತ್ರ ಕೊಲ್ಲಲಿಕ್ಕೆ ಆಗ್ಲಿಲ್ಲ. ಕೊಲ್ಲಲಿಕ್ಕೆ ಬಂದವರನ್ನ ಅವನೇ ಅವನೇ ಕೊಂದು ಬಿಟ್ಟ. ಕೊಲ್ಲಲಿಕ್ಕೆ ಬಂದವರನ್ನೆಲ್ಲ ಅವನೇ ಕೊಂದು ಬಿಟ್ಟ. ನೀವೇನೋ ಮಸಲತ್ತು ಮಾಡಿರೋ ಹಾಗಿದೆ. ಆ ಕೃಷ್ಣ ನಿಮ್ಮ ಮಗನೇ ತಾನೆ?
ಅಲ್ಲ, ಕೃಷ್ಣ ನನ್ನ ಮಗ ಅಲ್ಲ. ಅವನು ಗೋಕುಲದಲ್ಲಿ ನಂದನ ಮಗ. ಗೋಕುಲದ ಯಶೋದೆಯ ಮಗ. ಅವನು ಗೋಕುಲದಲ್ಲಿ. ಅವನು ನನ್ನ ಮಗ ಅಲ್ಲ. ಅವನು ನನ್ನ ಮಗ ಅಲ್ಲ.
ಅವನು ನಿನ್ನ ಮಗನೇ.
ಅಲ್ಲ, ಅಲ್ಲ.
ಅವನು ನಿನ್ನ ಮಗ ಅಲ್ಲ ಅಂದ್ರೆ ಅವನು ಕೊಲ್ಲದೆ ನಿನಗೆ ಬೇಜಾರಿಲ್ಲ ತಾನೆ? ಅವನು ನಿನ್ನ ಮಗ ಅಲ್ಲ ಅಂದ್ರೆ ನಿನಗೆ ಅವಳ ಜೊತೆ ಹೋಲಿಸಿದರೆ ನಿನಗೆ ಬೇಜಾರಿಲ್ಲ ತಾನೆ?
ಈ ನಾಟಕ ನಿಮಗೆ ಇಷ್ಟವಾದಲ್ಲಿ ಹರೇ ಕೃಷ್ಣ ಎಂದು ಕಮೆಂಟ್ ಮಾಡಿ. ಧನ್ಯವಾದ.